Hello everyone. ಸ್ನೇಹಿತರೆ, ನಾವು ಇಂಗ್ಲೀಷ್ ಮಾತಾಡಬೇಕಾದ್ರೆ, ಸುಮಾರು ಜನ ಇಂಗ್ಲೀಷ್ ಮಾತಾಡಬೇಕಾದ್ರೆ ಸಣ್ಣದೊಂದು ಮಿಸ್ಟೇಕ್ ಮಾಡ್ತಾರೆ. ಇದು ಕಾಮನ್ ಆಗಿರುತ್ತೆ, ಸುಮಾರು ಜನ ಮಾಡ್ತಾರೆ ಮಿಸ್ಟೇಕ್ ಇದನ್ನು. ಬಟ್ ಆ ಮಿಸ್ಟೇಕನ್ನು ನಾವು ಸರಿಪಡಿಸ್ಕೊಂಡ್ರೆ ಮಾತ್ರ ನಮ್ಮ ಇಂಗ್ಲೀಷು ಫ್ಲೂಯೆಂಟ್ ಆಗೋದು ಮತ್ತು ಸರಿಯಾಗಿರೋದು. ಇದನ್ನು ಇಂಗ್ಲೀಷ್ ನಮಗೆ ಗೊತ್ತು ಅಂತ ತುಂಬ ಜನ ಮಾತಾಡೋರು ಸಹ ಸುಮಾರು ಮಿಸ್ಟೇಕನ್ನು ಮಾಡ್ತಾರೆ. ಇದೇ ಥರ ಮಿಸ್ಟೇಕನ್ನು ತುಂಬ ಮಾಡ್ತಾರೆ. ಎಲ್ಲ ಸೆಂಟೆನ್ಸಲ್ಲೂ ಈ ಮಿಸ್ಟೇಕನ್ನು ಮಾಡ್ತಾರೆ. ಆ ಮಿಸ್ಟೇಕ್ ಯಾವುದು? ಈ ಸಣ್ಣ ಮಿಸ್ಟೇಕನ್ನು ನಾವು ಕರೆಕ್ಷನ್ ಮಾಡಿಕೊಂಡ್ರೆ ನಾವು ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡ್ಬೋದು. It's very basic. ಈ ಬೇಸಿಕ್ ಮಿಸ್ಟೇಕನ್ನೇ ನೀವು ಕಂಟಿನ್ಯೂ ಮಾಡ್ತಾ ಹೋದರೆ ನೀವು ಖಂಡಿತ ಇಂಗ್ಲೀಷ್ ಕಲೀಲಿಕ್ಕೆ ಸಾಧ್ಯ ಇಲ್ಲ. ಓಕೆ, ಸೊ ಆ ಮಿಸ್ಟೇಕ್ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ಇಷ್ಟ ಆದರೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, so without any further ado, let's dive into the video. Alright, ಏನಪ್ಪ ಆ ಸಣ್ಣ ಮಿಸ್ಟೇಕ್, ಎಲ್ಲರೂ ಮಾಡುವಂತಹ ಒಂದು ಸಣ್ಣ ಮಿಸ್ಟೇಕ್ ಏನು ನೋಡೋಣ. ಏನಿಲ್ಲ, ನಾವು ಪಾಸ್ಟ್ ಟೆನ್ಸ್ ಬಳಸಿದಾಗ ಆಗೋಗಿರೋದನ್ನು ಆಗಿ ಹೋಗಿರುವಂಥ ಪಾಸ್ಟ್ ಟೆನ್ಸ್ ಅಂದರೆ ಭೂತಕಾಲ. ಭೂತಕಾಲದ ಬಗ್ಗೆ ಹೇಳಬೇಕಾದ್ರೆ ಅದರಲ್ಲೂ ಎಕ್ಸ್ಪೆಷಲಿ ಪಾಸಿಟಿವ್ ಹೇಳಬೇಕಾದ್ರೂ ತಪ್ಪು ಮಾಡ್ತಾರೆ, ನೆಗೆಟಿವ್ ಹೇಳಬೇಕಾದ್ರೂ ತಪ್ಪು ಮಾಡ್ತಾರೆ. ಸೊ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Alright, so in this video we are going to look at common mistakes using V2. Common mistakes using V2. V2 ಅಂದರೆ ಏನಂತ ಹೇಳ್ತೀನಿ, simple past tense. Simple past tense. ಈಗ ನಾನು ಊಟ ಮಾಡಿದೆ, ನಾನು ಶಾಲೆಗೆ ಹೋದೆ, ನಾನು ಹೋಮ್ವರ್ಕ್ ಬರೆದೆ ಅಥವಾ ನಾನು ಹೋಮ್ವರ್ಕ್ ಮಾಡಿದೆ, ಇದೆಲ್ಲ ಹೇಳಬೇಕಾದ್ರೆ ಆ they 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 ಅಂತ ಹೇಳ್ತೀವಿ. ನಾನು ಅಂತ ಬಂದಾಗ ಹೋದೆ, ಬಂದೆ, ತಿಂದೆ, ತಗೊಂಡೆ, ಮಾಡಿದೆ, ಕೇಳಿದೆ, ಕೊಟ್ಟೆ, ಇವೆಲ್ಲ ಇದೆಯಲ್ಲ, ಇದೆಲ್ಲ ಇಂಗ್ಲೀಷಲ್ಲಿ ಅದೇ ರೀತಿಯೇ ಬಳಸಬೇಕು. ಅದನ್ನೇ ತುಂಬ ಜನ ಮಾಡೋದಿಲ್ಲ, ಅದೇ ಮಿಸ್ಟೇಕ್ ಮಾಡೋದು. ಓಕೆ, ನಾವು let's see. Affirmative sentence ಅಂದರೆ positive sentences. Okay, so sentence ನೋಡೋಣ. He went to school yesterday. He went to school yesterday. ಇಲ್ಲಿ ನೋಡಿ, ನಾವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ಇಲ್ಲಿ he went ಇದೆಯಾ?
ಈ ವೆಂಟ್ ತುಂಬ ಜನ ಬಳಸೋದಿಲ್ಲ. He go to school yesterday. ಆ ಗೋ ಬಿಟ್ಟರೆ ಗೋದು ವೆಂಟ್ ಇದೆ ಅಂತ ಅವರಿಗೆ ಗೊತ್ತೇ ಇರೋದಿಲ್ಲ. ಈಗ ಗೊತ್ತಿರುತ್ತೆ, ಬಟ್ ಅದು ಹೇಳಬೇಕಾದ್ರೆ ಮಿಸ್ಟೇಕ್ ಆಗುತ್ತೆ, ಬರೋದಿಲ್ಲ, ಅದನ್ನು ಯೂಸ್ ಮಾಡೋದಿಲ್ಲ. He went to school yesterday. ಅವ್ನು ನೆನ್ನೆ ಶಾಲೆಗೆ ಹೋದ. ಸರಿ, ಇಲ್ಲೇ ಕೆಲವರು ಈ ಗೋ ಅಥವಾ ಗೋಸ್ ಅಂತ ಹೇಳ್ಬಿಡೋದು. ಗೋಸ್ ಅಂತ ಬಳಸೋದಿಲ್ಲ, ಕಾಮನ್ ಆಗಿ ಗೋ ಅಂತಲೇ ಬಳಸ್ತಾರೆ, which itself is wrong. Next, she ate lunch at 2 PM. ಅವಳು 2 ಗಂಟೆಗೆ ಲಂಚ್ ತಿಂದಳು. She ate lunch ಅಂತ ಹೇಳಲ್ಲ, ಅದನ್ನು ಈಟ್ ಲಂಚ್ ಅಂತ ಮಿಸ್ಟೇಕ್ ಮಾಡಿಬಿಡ್ತಾರೆ. She eat lunch ಅಥವಾ she eaten lunch. Okay, next, they visited, visited ED ಹಾಕಬೇಕು. They visited the museum last week. ಅವರು ಲಾಸ್ಟ್ ವೀಕು ಮ್ಯೂಸಿಯಮನ್ನು ವಿಸಿಟ್ ಮಾಡಿದ್ರು, ವಿಸಿಟ್ ಕೊಟ್ಟರು. ಬಟ್ ಇಲ್ಲಿ ಬರೀ ವಿಸಿಟ್ ಅಂತ ಹೇಳ್ಬಿಡೋದು. They visit museum last week ಅಥವಾ they visiting ಅಂತ ಹೇಳ್ಬಿಡೋದು. ಸರಿಯಾಗಿರೋದನ್ನು ಬಿಟ್ಬಿಟ್ಟು ಬೇರೆ ಎಲ್ಲದನ್ನು ಹೇಳ್ತಾರೆ. Okay, it's a common mistake. ನಾನು ತುಂಬ ಸ್ಟೂಡೆಂಟ್ಸ್ ನೋಡಿದ್ದೀನಿ. Okay, I bought a new phone. I bought a new phone. Bought ಬಿಟ್ಟು ಬೇರೆ ಎಲ್ಲ ಹೇಳ್ತಾರೆ. I buy, I buying, I buyed, I buyen. I bought a new phone. Okay, next, we watched a movie last night. ನಾವು ಕಳೆದ ರಾತ್ರಿ ಒಂದು ಮೂವಿ ನೋಡಿದ್ದೆವು. ಆ ದೆವು ಇರೋದೇ ಇಲ್ಲ, ವಿ ವಾಚಿಂಗ್ ಅಂತ ಹೇಳೋದು. ಓಕೆ, ಸೊ ಇದೆಲ್ಲ ಮಿಸ್ಟೇಕ್ ಆಗುತ್ತೆ, ಕಾಮನ್ ಆಗಿ ಈ ಮಿಸ್ಟೇಕ್ ಮಾಡ್ತಾರೆ, ರೈಟ್? ಇನ್ನು ಇದರಲ್ಲಿ ನಾನು ಹೇಳಿದೆ ವೆಂಟ್ ಇರೋದನ್ನು ಗೋ ಅಂತ ಹೇಳೋದು ಒಂದು ಮಿಸ್ಟೇಕ್ ಆದರೆ, ಇನ್ನೊಂದು ನೋಡಿ, ಸೆಕೆಂಡ್ ಮಿಸ್ಟೇಕ್ ಏನಿದೆ ನೋಡಿ, ನೆಗೆಟಿವ್ ಸೆಂಟೆನ್ಸ್. ನೆಗೆಟಿವ್ ಸೆಂಟೆನ್ಸಲ್ಲಿ ಅಂದರೆ ಪಾಸ್ಟ್ ಟೆನ್ಸಲ್ಲೇ ನೆಗೆಟಿವ್ ಸೆಂಟೆನ್ಸ್ ಇರುತ್ತಲ್ವಾ. ಈಗ ನಾನು ಶಾಲೆಗೆ ಹೋದೆ, I went to school. ನಾನು ಶಾಲೆಗೆ ಹೋಗಲಿಲ್ಲ, ಹೋಗಲಿಲ್ಲ ಅನ್ನೋದನ್ನು ಹೆಂಗೆ ಹೇಳಬೇಕು? ಅದು ಕರೆಕ್ಟಾಗಿ ಹೇಳಬೇಕು ತಾನೆ. ಅಲ್ಲೇ ಮಿಸ್ಟೇಕ್ ಮಾಡ್ತಾರೆ ನೋಡಿ. ಇನ್ಕರೆಕ್ಟ್ ಸೆಂಟೆನ್ಸ್, ಇನ್ಕರೆಕ್ಟ್ ಅಂದರೆ ತಪ್ಪಾದ ಸೆಂಟೆನ್ಸಲ್ಲಿ he didn't went, he didn't went, he didn't go ಆಗಬೇಕು, ರೈಟ್? He didn't went ಆಗುತ್ತದು, ವೆಂಟ್ ಮಾಡ್ತಾರೆ. He didn't went common ಆಗಿ ಮಾಡೋ ಮಿಸ್ಟೇಕ್ ಇದು. He didn't, didn't ಆದಮೇಲೆ ವೆಂಟ್ is wrong, ಇದು ರಾಂಗ್ ಇದು ನೋಡಿ. He didn't went ಅಂತ ಹೇಳೋ ಹಾಗಿಲ್ಲ. ಅದರ ಸರಿಯಾದ ಉತ್ತರ ಏನು? He didn't go. He didn't go to school. He didn't go to school yesterday. I didn't go to school yesterday. She didn't go to school yesterday. They didn't go to school yesterday. Okay, so use V1 after did not. Did not ಆದಮೇಲೆ ನಾವು V1 ಬಳಸಬೇಕು. V1 ಅಂದರೆ ಏನು? V1 ಅಂದರೆ base form, go, come, take, give, write, speak, tell, say, call, ಇವೆಲ್ಲ V1 ಅಂದರೆ ಮೂಲ ಪದ ಅದು. ಇದರ V2 ಏನು? ಪಾಸ್ಟ್ ಫಾರ್ಮ್, ಭೂತಕಾಲ. ಈ ಗೋದು V2 ಏನು? V2 ಅಂದರೆ ವರ್ಬ್ ಟು. ಗೋದು V2 went, ಸ್ಪೀಕ್ದು V2 spoke, ರೈಟ್ದು V2 wrote. So ಇದೆಲ್ಲ ಮೊದಲೇ ಕಲ್ತಿರ್ಬೇಕು ನಾವು, ಬಾಯಿ ಪಾಠನೇ ಮಾಡಬೇಕದು. ಓಕೆ, ನೆಕ್ಸ್ಟ್ ಇದೇ ಥರ ಎಕ್ಸಾಂಪಲ್ಸ್ ನೋಡಿ.
ಸೊ V1ನೇ ಆಮೇಲೆ ನಾವು did not ಆದಮೇಲೆ V1ನೇ ಬಳಸಬೇಕು. ಎಕ್ಸಾಂಪಲ್ಸ್ ನೋಡೋಣ. She didn't eat. ಇಲ್ಲಿ ಡಿಡೆಂಟ್ ಇದೆಯಾ? ಡಿಡೆಂಟ್ ಆದಮೇಲೆ ಈಟ್ ಇದೆ ತಾನೆ. She didn't eat breakfast this morning. ಅವಳು ಇವತ್ತು ಬೆಳಗ್ಗೆ ತಿಂಡಿ ತಿಂದಿಲ್ಲ, ಸಾರಿ ತಿನ್ನಲಿಲ್ಲ, ತಿಂದಿಲ್ಲ ಅಲ್ಲ, ತಿನ್ನಲಿಲ್ಲ. ಅವಳು ಇವತ್ತು ಬೆಳಗ್ಗೆ ತಿಂಡಿ ತಿನ್ನಲಿಲ್ಲ. She didn't eat breakfast this morning. They didn't finish. ಇಲ್ಲಿ ಈಟ್ ಬದಲು ಏಟ್ ಇದೆಯಾ? ಇಲ್ಲ ತಾನೆ. ಈಟ್ ಏಟ್ ಇದೆಯಾ? ಇಲ್ಲ, ಈಟೇ ಹೇಳಬೇಕು ನಾವು, right? They didn't finish their homework. ಅವರು ಅವರ ಹೋಮ್ವರ್ಕನ್ನು ಫಿನಿಶ್ ಮಾಡಲಿಲ್ಲ, ಮಾಡಿಲ್ಲ ಅಲ್ಲ, ಮಾಡಲಿಲ್ಲ, ಮಾಡಲಿಲ್ಲ. They didn't finish, they didn't finished. ಪಾಸ್ಟಲ್ಲಿ ಇದೆಯಲ್ಲ, ಫಿನಿಶ್ಡ್ ಇಡಿ ಹಾಕ್ಬಿಡೋಣ. That's nonsense. Okay. I didn't see, I didn't saw ಇದೆಯಾ? ಇಲ್ಲ. ತುಂಬ ಜನ ಸಾ ಅಂತಲೇ ಹೇಳೋದು. I didn't saw her. Why you make this silly mistakes? I didn't see her at the party. ನಾನು ಅವಳ ಪಾರ್ಟಿಯಲ್ಲಿ ನೋಡಲಿಲ್ಲ. ಓಕೆ, ನಾವು ನೆಕ್ಸ್ಟ್ ನೋಡಿ, Questions in past simple. Question, ಪ್ರಶ್ನೆ ಮಾಡಬೇಕಾದ್ರೆ, ನಾವು ಪ್ರಶ್ನೆ ಮಾಡಬೇಕಾದ್ರೆ ಕ್ವೆಶನ್ಸ್ ಕರೆಕ್ಟಾಗಿ ಕೇಳಬೇಕು ವಿತ್ did. ಇಲ್ಲೇನಿದೆ ನೋಡಿ, ಇನ್ಕರೆಕ್ಟ್. ಇನ್ಕರೆಕ್ಟ್ ಅಂದರೆ ತಪ್ಪಾಗಿ ಕೇಳೋದು, ಮಿಸ್ಟೇಕ್ ಮಾಡೋದು, ಕಾಮನ್ ಮಿಸ್ಟೇಕ್ ಇದು. ಏನಂತ ಕೇಳ್ತಾರೆ ನೋಡಿ, did you went, did you went, did you went. ಇಲ್ಲಿ ಡಿಡ್ ಇರೋದೇ ನಿಮಗೆ past tense. Did you go, did you go to school? ನೀನು ಇವತ್ತು ಶಾಲೆಗೆ ಹೋದ್ಯಾ? Did you call me? ನೀನು ನನಗೆ ಫೋನ್ ಮಾಡಿದ್ಯಾ? Did you do your homework? Homework ಮಾಡಿದ್ಯಾ? Did you eat breakfast? Breakfast ತಿಂದ್ಯಾ? Eat, do, make, call ಇವೆಲ್ಲ V1. So did ನಾವು ಬಳಸಿದಾಗ it's already in the past. Okay, so correct sentence ಏನು? Did you go to school? Did you go to school? Did you went ಅಲ್ಲ. ನಾವು ಓಕೆ, ಸೊ ಕೆಲವು ಎಕ್ಸಾಂಪಲ್ಸ್ ನೋಡೋಣ. Did she call? V1. Did they complete? ಅವ್ರು ಕಂಪ್ಲೀಟ್ ಮಾಡಿದ್ರ? Did she call? ಅವಳು ನಿನಗೆ ಫೋನ್ ಮಾಡಿದ್ಲ? Did she call you yesterday? ಅವಳು ನಿನಗೆ ನಿನ್ನೆ ಫೋನ್ ಮಾಡಿದ್ಲಾ? Did they complete the project? ಅವರು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ರ? Did he visit his grandparents last weekend? ಅವು ಕಳೆದ ವೀಕೆಂಡಲ್ಲಿ ಅವನು ಅಜ್ಜ ಅಜ್ಜಿಯರನ್ನ ಭೇಟಿ ಆದ್ನ? ಓಕೆ, ಸೊ ನೋಡಿ, ಕಾಮನ್ ಮಿಸ್ಟೇಕ್ಸ್ ಏನು ಅಂತ ಹೇಳಿದ್ರೆ V2 ಅಲ್ಲಿ ಕಾಮನ್ ಮಿಸ್ಟೇಕ್ಸ್ ಮಾಡೋದು. ಇನ್ನು ಕೆಲವು ಮಿಸ್ಟೇಕ್ಸ್ ಇದೆ ನೋಡೋಣ. ಸೇಮ್ ಅದೇನೇ ಎಲ್ಲಿ ಮಿಸ್ಟೇಕ್ಸ್, ಇನ್ನು ಏನು ಇದೇ ರೀತಿ ಮಿಸ್ಟೇಕ್ಸ್ ಬೇರೆ ಎಲ್ಲೆಲ್ಲಿ ಮಾಡ್ತಾರೆ ಅಂತ ನೋಡೋಣ. Let's see. No, using did with V2, incorrect verb form in questions. Okay, ಇದು ನೋಡೋಣ. ಸೇಮ್ ಈಗೇನು ನಾನು ಹೇಳಿದೆ ನಿಮಗೆ ಅದೇನೆ. ರಾಂಗ್ ಸೆಂಟೆನ್ಸ್ ಯಾವುದು ನೋಡಿ. Did you went to school? ಇದು ಆಲ್ರೆಡಿ ಹೇಳಿದ್ದೆ ನಾನು. Did you go to school? Next wrong sentence, she didn't ate lunch. She didn't ate lunch ಅಲ್ಲ, she didn't ಏನಾಗಬೇಕು? She didn't eat lunch. Next ನೋಡಿ, they didn't came on time.
ಅವರು ಸರಿಯಾದ ಸಮಯಕ್ಕೆ ಬರಲಿಲ್ಲ. They didn't came ಅಲ್ಲ, they didn't come on time. Okay, next using V1. Using V1 instead of V2. V1 use ಮಾಡೋದು V2 ಬದಲು. ಎಲ್ಲಿದೆ ನೋಡಿ. ರಾಂಗ್ ಸೆಂಟೆನ್ಸ್ ಯಾವುದು? Yesterday I go to the market. Yeah, ಇದನ್ನು ಫಸ್ಟೇ ಹೇಳಿದೆ ನಾನು. Yesterday I go to the market. ನಿನ್ನೆ ನಾನು ಮಾರ್ಕೆಟಿಗೆ ಹೋಗ್ತೀನಿ. ಸರಿನಾ ಅದು? No. I go to the market ಅಂದರೆ ನಾನು ಮಾರ್ಕೆಟಿಗೆ ಹೋಗ್ತೀನಿ. ನಿನ್ನೆ ನಾನು ಮಾರ್ಕೆಟಿಗೆ ಹೋಗ್ತೀನಿ, ತಪ್ಪು. ನಿನ್ನೆ ನಾನು ಮಾರ್ಕೆಟಿಗೆ ಹೋದೆ. So yesterday I went to the market. ನಿನ್ನೆ ನಾನು ಮಾರ್ಕೆಟಿಗೆ ಹೋದೆ, ವೆಂಟ್. ರಾಂಗ್ ಸೆಂಟೆನ್ಸ್ ನೋಡಿ, ಮತ್ತೆ ಕಾಮನ್ ಆಗಿ ಯೂಸ್ ಮಾಡೋದು, ರಾಂಗ್ ಆಗಿ ಹೇಳ್ತಾರೆ ಇದನ್ನು. She eat dinner at 8 PM last night. She eat dinner at 8 PM last night. Okay, so ಇಲ್ಲಿ she eat dinner 8 PM ಇದ್ದರೆ okay. She eat dinner at 8 PM ಇದ್ದರೆ ಓಕೆ, ಇದಿಲ್ಲ ಅಂದರೆ ಓಕೆ. ಎಲ್ಲಿಗೆ ಓಕೆ? ರೈಟ್, ಅಲ್ಲ sorry, last night. She eat dinner at 8 PM ಸರಿನಾ? ಅಫ್ಕೋರ್ಸ್ 90% ಸರಿ. ಬಟ್ ಇಲ್ಲಿ ಏನು ಹಾಕಬೇಕು? ಎಸ್ ಹಾಕಬೇಕು. She eats dinner at 9 PM or 8 PM. But ಇದು ಲಾಸ್ಟ್ ನೈಟ್ ಇರೋದ್ರಿಂದ ಇದೇನಾಗಬೇಕು? That should be past tense. So she ate, eat should become ate. She ate dinner at 8 PM last night. ನಿನ್ನೆ ಕಳೆದ ರಾತ್ರಿ ಅವಳು 8 ಗಂಟೆಗೆ ಡಿನ್ನರ್ ತಿಂದಳು. ಓಕೆ, ನೆಕ್ಸ್ಟ್ ರಾಂಗ್ ಸೆಂಟೆನ್ಸ್ ನೋಡಿ. They see a movie last weekend. ಅವರು ಕಳೆದ ವಾರಾಂತ್ಯದಲ್ಲಿ, ವೀಕೆಂಡ್ ಅಂದರೆ ವಾರಾಂತ್ಯದಲ್ಲಿ ಅವರು ಮೂವಿ ನೋಡ್ತಾರೆ. ಕಳೆದ ವಾರ ಅವರು ಮೂವಿ ನೋಡ್ತಾರೆ, ಸರಿನಾ? ಇಲ್ಲ. They saw. Okay, they saw a movie. See should become saw. They saw a movie last weekend. Okay, right. Next ನೋಡಿ, ಇನ್ನು ರೈಟ್ ಕಂಟಿನ್ಯೂಸಲ್ಲಿ using was were with V2. ಹಾಂ, ಇದನ್ನು ತುಂಬ ಜನ ಯೂಸ್ ಮಾಡ್ತಾರೆ ಇದೇ ಥರ. ಇದು ಯಾವುದು ಅಂತ ನೋಡೋಣ. ಯೂಸಿಂಗ್ ವಾಸ್ ಮತ್ತು ವೇರ್. ಎಸ್, ಇದು ಬೇಸಿಕ್ ಮಿಸ್ಟೇಕ್ಸ್ ತುಂಬ ಜನ ಸ್ಟೂಡೆಂಟ್ಸ್ ಮಾಡೋದು ಇದು. ರಾಂಗ್ ಸೆಂಟೆನ್ಸ್ ನೋಡಿ. She was went to school. She was went to school. She was, ಇಲ್ಲಿ ವಾಸ್ ಯಾಕೆ? ಅದರ ಅವಶ್ಯಕತೆನೇ ಇಲ್ಲ. She went to school. She went to school. Okay, next they were played. They were played football yesterday. Were ಯಾಕೆ ಅಥವಾ ವಾಸ್ ಹಾಕೋದು? ರೈಟ್, ಸೊ they were ಅವಶ್ಯಕತೆ ಇಲ್ಲ. They played football yesterday. Okay, they played football yesterday. Next ನೋಡಿ, I was ate. I was, was ಬೇಕಾ? I was ate lunch at 2 PM. ನಾನು 2 ಗಂಟೆಗೆ ಲಂಚನ್ನು ತಿಂದೆ.
Okay, but ಇಲ್ಲೇನಾಗುತ್ತೆ, ವಾಸ್ ಅವಶ್ಯಕತೆ ಇಲ್ಲ. I ate lunch at 2 PM. ನಾನು 2 ಗಂಟೆಗೆ ಲಂಚನ್ನು ತಿಂದೆ. Next, use was were only with ING form. ING ಫಾರ್ಮಲ್ಲಿ ಮಾತ್ರ ನಾವು ವಾಸ್ ವರ್ನ ಯೂಸ್ ಮಾಡಬೇಕು. Okay, she was going to school, I was going to school, ಈ ಥರ. Okay, next mistake, fourth one ನೋಡಿ, using V2 instead of V3 in present perfect. So present perfect ಅಂದರೆ ಏನು ಹೇಳ್ತೀವಿ ನಾವು? ನಾನು ಇನ್ನೂ ತಿಂದಿಲ್ಲ, I haven't eaten yet. ನಾನು ಇನ್ನೂ ತಗೊಂಡಿಲ್ಲ, I haven't taken yet. So ಈ ಥರ ಹೇಳೋದಾದರೆ ಈ ಥರ ಸೆಂಟೆನ್ಸ್ಗಳಲ್ಲಿ ಕಾಮನ್ ಮಿಸ್ಟೇಕ್ ಮಾಡೋದು ನೋಡಿ ಯಾವುದು ಅಂತ. I have went to the market. ನಾನು ಮಾರ್ಕೆಟಿಗೆ ಹೋಗಿದ್ದೀನಿ ಅಂತ ಹೇಳೋಕ್ಕೆ I have went to the market ಅಂತ ಹೇಳೋಕ್ಕಾಗಲ್ಲ. I have gone to the market. ನಾನು ಮಾರ್ಕೆಟಿಗೆ ಹೋಗಿದ್ದೀನಿ. I have gone, ದೀನಿ ಬಳಸೋದು have. I have gone to the market. So ಇಲ್ಲಿ I have went to the market ಅಲ್ಲ, I have gone to the market. So gone V3, V3 ಬದಲು V2 ಬಳಸ್ಬಿಡೋದು. I have gone to the market. Next ನೋಡಿ, she has saw the movie already. She has saw the movie already. That's absolutely wrong. She has seen. She has seen the movie already. Has saw ಬರೋದಿಲ್ಲ, has three, have has had ಬಂದಾಗ V3ನೇ ಬರಬೇಕು. Okay, she has saw the movie already, it's wrong. She has seen the movie already. ಅವಳು ಆಲ್ರೆಡಿ ಮೂವಿನ ನೋಡಿದಾಳೆ. ನೆಕ್ಸ್ಟ್ ನೋಡಿ, they have wrote the report. They have wrote the report. That's wrong. They have written the report. They have written. So ನೀವು ಫಸ್ಟೇ ನಾವು V1 V2 practice ಮಾಡಬೇಕಾದ್ರೆ ನಾವೇನು ಮಾಡಬೇಕು? Have written, has written, had written ಅಂತಲೇ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ನೆಕ್ಸ್ಟ್ ಸೆಂಟೆನ್ಸ್ ನೋಡಿ, using be instead of V2 for actions like no, I was go, I was go, was ಯಾಕೆ ಅಲ್ಲಿ? I was go to school yesterday. I was go to school yesterday. So I went ಬದಲು ನಾವು I was go ಹಾಕೋದು. ವಾಸ್ ಪಾಸ್ಟಲ್ಲಿ ಇದೆಯಲ್ಲ, ಗೋ ಹಾಕಿದ್ರಾಯ್ತು, ಪಾಸ್ಟ್ ಆಗಿಬಿಡುತ್ತೆ. I was go, that's absolutely wrong. I was go to the school yesterday. No, I went to school yesterday. I went to school yesterday. ಹಾಗೆ she was eat dinner at PM, 8 PM. She was eat ಅಲ್ಲ, she ate dinner at 8 PM. Okay, next ನೋಡಿ, they were leave early. They were leave early. No, they left early. They left early. Okay, ಇದು ಕಾಮನ್ ಮಿಸ್ಟೇಕ್, ಇದು ಎಲ್ಲರೂ ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ, I mean ಕಲಿಬೇಕಾದ್ರೆ ಮಾಡುವಂಥ mistakes. Okay, so again let's have a look at this. Did you went should become did you go. She ate eat dinner should become she ate dinner. She was went, wrong. She went is correct. I have went is wrong. I have gone is correct. I was go to school is wrong. I went to school is correct.
ಓಕೆ, ಹಾಂ, ಸೊ ಇದು ರೂಲ್ ಏನಿದೆ ಅಂದರೆ use V1 after did. V1 ಆದಮೇಲೆ ನೀವು ಡಿಡ್ಡನ್ನು ಸಾರಿ, ಡಿಡ್ ಆದಮೇಲೆ V1ನೇ ಬಳಸಬೇಕು. Do, did, does, doesn't, didn't ಆದಮೇಲೆ V1ನೇ ಬಳಸಬೇಕು. Use V2 for past actions. V2ನೇ ಬಳಸಬೇಕು ಪಾಸ್ಟ್, ಭೂತಕಾಲಕ್ಕೆ ನಾವು V2 ಬಳಸಬೇಕು. V2 ಅಂದರೆ ಏನು? Went, wrote, spoke, took, played, ಇವೆಲ್ಲ past. Use V2 alone for past simple. Past ಸಿಂಪಲ್ಗೆ V2 ಮಾತ್ರ ಬಳಸಬೇಕು ಅಂತ ಹೇಳ್ತಾರೆ. Use V3 after have, has, had. V3 ಎಲ್ಲಿ ಬಳಸ್ತೀವಿ? Have, has, had ಆದಮೇಲೆ ಬಳಸ್ತೀವಿ. Use V2 for past actions. Again the same thing. Okay, right. ನೋಡಿ, this is very basic. ತುಂಬ ಬೇಸಿಕ್ ಲೆವೆಲಲ್ಲೇ ಈ ಮಿಸ್ಟೇಕ್ ಮಾಡ್ತಾರೆ. ಬೇಸಿಕ್ ಅಂದರೆ ಕಲಿಬೇಕಾದ್ರೆ ಹಾಗೆ ಮಿಸ್ಟೇಕ್ ಮಾಡಿಕೊಂಡು ಅದೇನಾಗುತ್ತೆ, ಮತ್ತೆ ಕಂಟಿನ್ಯೂ ಆಗುತ್ತೆ. ಮತ್ತು ಆ ಮಿಸ್ಟೇಕನ್ನು ಕರೆಕ್ಷನ್ ಮಾಡ್ಕೊಳ್ಳೋದೇ ಇಲ್ಲ, ಕರೆಕ್ಟ್ ಮಾಡ್ಕೊಳ್ಳೋದೇ ಇಲ್ಲ, ಅದು ಹಾಗೇ ಉಳಿಯುತ್ತೆ. ಆಮೇಲೆ ಬೇರೆ ವಿಷಯಗಳ ಮೇಲೆ ಫೋಕಸ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ಬೇಸಿಕ್ ಮಿಸ್ಟೇಕ್ ಮಾಡಿಕೊಂಡು ದೊಡ್ಡ ದೊಡ್ಡ ವಿಷಯಗಳ ಮೇಲೆ ಫೋಕಸ್ ಮಾಡ್ತಾ ಹೋಗೋದು. ಓಕೆ, ಸೊ ಆ ಥರ ಮಾಡೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಬೇಸಿಕ್ ಮಿಸ್ಟೇಕ್ಸನ್ನು ನಾವು ಕರೆಕ್ಷನ್ ಮಾಡಿಕೊಂಡು ಆಮೇಲೆ ಮುಂದಕ್ಕೆ ಹೋಗಬೇಕು. Okay, alright, I hope you enjoyed this video. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ, ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much for watching this video and I hope you will be waiting for my new videos. Alright, thanks again. Bye, take care, keep watching my videos until my next video uploads. This is Anil Kumar signing off. Before that, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಬಾಯ್.